ಅಧಿಕಾರಿಗಳ ಎಡವಟ್ಟು, ಕಂಗಾಲಾದ ಕುಟುಂಬಗಳು. ಸರ್ಕಾರದಿಂದ ಜಮೀನು ಮಂಜೂರಾದ್ರೂ ಕೂಡ ವಿವಾದ, ರೈತರು ವರ್ಸಸ್ ವಕೀಲರು ಆ ರೀತಿ ಆಗಿದೆ. ಅಧಿಕಾರಿಗಳ ಎಡವಟ್ಟು ನೋಡಿ ಯಾವ ರೀತಿ ಇದೆ ಅಂತ, ಅಲ್ಲಿ ಕುಟುಂಬಗಳು ಕಂಗಾಲಾಗಿದೆ ಈ ಒಂದು ಅಧಿಕಾರಿಗಳ ಎಡವಟ್ಟಿನಿಂದಾಗಿ. ಸರ್ಕಾರದಿಂದ ಜಮೀನ್ ಮಂಜೂರಾದ್ರೂ ಕೂಡ ವಿವಾದ ಮುಂದುವರೆದಿದೆ. ರೈತರು ವರ್ಸಸ್ ವಕೀಲರು, ಸರ್ಕಾರಿ ಜಮೀನಿಗೆ ಜಟಾಪಟಿ ನಡೀತಾ ಇದೆ. ದೇವನಹಳ್ಳಿ ಪಟ್ಟಣದ ಸರ್ವೆ ನಂಬರ್ 134ರ ಜಮೀನು 1984ರಲ್ಲಿ ರೈತರಿಗೆ ಸರ್ಕಾರದಿಂದ ಈ ಒಂದು ಜಮೀನನ್ನ ಮಂಜೂರು ಮಾಡಲಾಗಿತ್ತು. ಮಂಜೂರಾತಿ ನಿಯಮಗಳ ಉಲ್ಲಂಘನೆಯಾಗಿದೆ. ದೇವನಹಳ್ಳಿ ತಹಶೀಲ್ದಾರ್ ಆದೇಶಕ್ಕೆ ರೈತರು ಕೂಡ ಕಂಗಾಲಾಗಿದ್ದಾರೆ. ಆದೇಶ ಪ್ರಶ್ನಿಸಿ ಹೈಕೋರ್ಟ್ ಮೆಟ್ಟಿಲೇರಿದ ಸ್ಥಳೀಯರು. ರೈತರ ಸಮಸ್ಯೆ ಆಲಿಸಿ ಸ್ಟೇ ಕೊಟ್ಟಿದ್ದ ನ್ಯಾಯಾಲಯ. ಕೋರ್ಟ್ ಆದೇಶ ಇದ್ರೂ ಕೂಡ ಭೂಮಾಪನ ಇಲಾಖೆ ಸರ್ವೆ ಮಾಡಬಾರ್ದು ಅಂತ ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೋರ್ಟ್ ಆದೇಶವನ್ನು ಕೂಡ ಲೆಕ್ಕಿಸದೆ ಸರ್ವೆ ಮಾಡ್ಲಿಕ್ಕೆ ಹೋಗಿದ್ದಾರೆ. ಹಾಗಾಗಿ ರೈತರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಕೋರ್ಟ್ ಸ್ಟೇ ಕೊಟ್ಟಿದೆ, ಆದ್ರೂ ಕೂಡ ನೀವು ಹೆಂಗ್ ಬಂದು ಸರ್ವೆ ಮಾಡ್ತೀರಾ, ಕೋರ್ಟ್ ಆರ್ಡರ್ನ ಉಲ್ಲಂಘನೆ ಮಾಡ್ತಾ ಇದ್ದೀರಾ ಅಂತ ರೈತರು ಪ್ರೊಟೆಸ್ಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ.
ಬೇಕೇ ಬೇಕು, ಬೇಕೇ ಬೇಕು, ಪ್ರಾಣ ಬಿಟ್ಟೇವು, ಪ್ರಾಣ ಬಿಟ್ಟೇವು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ರೈತರ ಬೇಕು, ನ್ಯಾಯಾಲಯ ಬೇಕು, ನ್ಯಾಯಾಲಯ ಬೇಕು, ನ್ಯಾಯಾಲಯ ಬೇಕು.
ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ Ramu. Ramu, very good morning. Ramu, ಈಗ ಸದ್ಯಕ್ಕೆ ಕೋರ್ಟ್ ಆದೇಶ ಇದ್ರೂ ಕೂಡ ಈ ರೀತಿಯಾಗಿ ಸರ್ವೆ ಮಾಡ್ಲಿಕ್ಕೆ ಇವ್ರಿಗೆ ಪರ್ಮಿಷನ್ ಕೊಟ್ಟಿದ್ಯಾರು? ಒಂದು ವೇಳೆ ಕೋರ್ಟ್ ಆದೇಶವನ್ನ ಯಾರೇ ಉಲ್ಲಂಘನೆ ಮಾಡಿದ್ರು ಕೂಡ ಅವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಲಾಗುತ್ತೆ. ಕೋರ್ಟ್ ಆದೇಶವನ್ನ ಪ್ರಶ್ನಿಸುವಂತ ಅಧಿಕಾರ ಇವ್ರಿಗೆ ಯಾರು ಕೊಟ್ಟಿದ್ದು?
ಖಂಡಿತವಾಗ್ಲೂ ಸಾಹಿತ್ಯ, ಏನೊಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಒಂದು ಸರ್ಕಾರಿ ಅಧಿಕಾರಿಗಳು ಹಾಗೂ ವಕೀಲರು ಮತ್ತು ರೈತರ ಹಗ್ಗಜಗ್ಗಾಟ ಈ ಒಂದು ಸನ್ನಿವೇಶ ಅಂತ ಹೇಳ್ಬೋದು. ದೇವನಹಳ್ಳಿ ಪಟ್ಟಣದಲ್ಲಿ ಸರ್ವೆ ನಂಬರ್ 134ರಲ್ಲಿ 10 ಎಕರೆ ಜಮೀನನ್ನ ಒಂದು ಸಾರ್ವಜನಿಕರು ಬಳಸ್ಕೊಳ್ತಾ ಇದ್ರು. ಏನು ಒಂದು 1984ರಲ್ಲಿ ರೈತರಿಗೆ ಒಂದು ಜಾಗ ಮಂಜೂರಾಗಿರುತ್ತೆ. ಈ ಒಂದು ಜಾಗ ಮಂಜೂರಾಗುವಂತ ಸಂದರ್ಭದಲ್ಲಿ ಅವೈಜ್ಞಾನಿಕವಾಗಿ ಮಂಜೂರು ಮಾಡಿದ್ದಾರೆ ಅಂತೇಳಿ ದೇವನಹಳ್ಳಿ ತಹಶೀಲ್ದಾರ್ ಅವರು ಒಂದು ಆದೇಶ ಹೊರಡಿಸಿ ಒಂದು ಕೋರ್ಟ್ಗೆ ಮಂಜೂರಾತಿ ಮಾಡೋದಕ್ಕೆ ಒಂದು ನಿಟ್ಟಿನಲ್ಲಿ ಒಂದು ಜಮೀನ ಮುಂದಾಗ್ತಾರೆ. ಒಟ್ಟಿನಲ್ಲಿ ಏನು ಒಂದು ರೈತರ ಒಂದು ಕೂಗು ಏನಾಗಿರುತ್ತೆ, ಜೀವ ಬಿಟ್ಟೆವು ಭೂಮಿಯನ್ನು ಮಾತ್ರ ಬಿಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ರೈತರ ಪ್ರತಿಭಟನೆಗೆ ಬಂದಾಗುವಂಥದ್ದು. ಈಗಾಗಲೇ ಹೈಕೋರ್ಟ್ ಪ್ರಶ್ನಿಸಿ ಹೈಕೋರ್ಟ್ ಮೊರೆ ಹೋಗಿರುವಂತ ರೈತರಿಗೆ ಒಂದು ಆದೇಶ ಸಿಗುತ್ತೆ, ಯಾವುದೇ ಕಾರಣಕ್ಕೂ ಈ ಒಂದು ಜಾಗನ ಒಂದು ಬೇರೆಯವ್ರಿಗೆ ಮಾಡ್ಕೊಡೋದಕ್ಕೆ ಅವಕಾಶ ಇಲ್ಲ, ಮಾಡ್ಕೊಡ್ಬಾರ್ದು ಅನ್ನುವಂಥದ್ದು ಹೈಕೋರ್ಟ್ ನಿಂದ ಕೂಡ ಆದೇಶ ಆಗುತ್ತೆ. ಒಟ್ಟಾರೆ ಏನು ಒಂದು ಸರ್ಕಾರಿ ಅಧಿಕಾರಿಗಳ ಬೇಜವಾಬ್ದಾರಿ ನಿರ್ಲಕ್ಷ್ಯಕ್ಕೆ ಆ ಒಂದು ರೈತರ ಮೇಲೆ ಒಂದು ಪರಿಣಾಮ ಬೀರುವಂತದ್ದು. ಏನು ಇಷ್ಟೆಲ್ಲ ಅವಾಂತರ ಸೃಷ್ಟಿಯಾಗಿದ್ರು ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸದೇ ಇರುವಂತದ್ದು ವ್ಯಾಪಕ ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಒಟ್ಟಾರೆಯಾಗಿ ಒಂದು ರೈತರ ಭೂಮಿ ಬಿಡೆವು, ಜೀವ ಬಿಡೆವು ಹೊರತು ಭೂಮಿ ಮಾತ್ರ ಬಿಡೋದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಪ್ರತಿಭಟನೆಗೆ ಬಂದಾಗುವಂಥದ್ದು. ಏನು ಈ ಎಲ್ಲ ಆಯಾಮಗಳಲ್ಲಿ ಇನ್ನೆಲ್ಲ ಒಂದು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಒಟ್ಟಾರೆಯಾಗಿ ರೈತರಿಗೆ ಎಲ್ಲೋ ಒಂದು ಕಡೆ ದೊಡ್ಡ ಮಟ್ಟದಲ್ಲಿ ಒಂದು ತಲೆನೋವಾಗಿ ಪರಿಣಮಿಸಿದೆ ಅಂತ ಹೇಳ್ಬೋದು ಸಾಹಿತ್ಯ.
ಓಕೆ, thank you Ramu ನಿಮ್ಮೆಲ್ಲ ಮಾಹಿತಿಗಾಗಿ.